ಸ್ನೇಹಿತರೆ, ನಾವು ನೀವುಗಳೆಲ್ಲ ಈ ಅವಮಾನ ಅಪಮಾನಗಳನ್ನ ಎದುರಿಸಿಯೇ ಇರ್ತೇವೆ. ಯಾರಾದರೂ ನಮ್ಮನ್ನ ಸಭೆಯಲ್ಲೋ, ಆಫೀಸ್ನಲ್ಲೋ, ಪಬ್ಲಿಕ್ನಲ್ಲೋ ಅವಮಾನ ಮಾಡಿದಾಗ ನಾವು ಡಿಪ್ರೆಷನ್ಗೆ ಒಳಗಾಗ್ತೇವೆ, ಖಿನ್ನತೆಗೆ ಒಳಗಾಗ್ತೇವೆ. ಅಯ್ಯೋ, ನನಗೆ ಈ ತರ ಅವಮಾನ ಮಾಡಿದ್ರು ಅಂತೇಳಿ ಕೆಲವೊಂದ್ಸಲ ತಮ್ಮ ತಮ್ಮ ಜೀವಗಳನ್ನೇ ಕಳೆದುಕೊಂಡಿರ್ತಕ್ಕಂಥ ಆದಷ್ಟು ಜೀವಗಳು ಇದ್ದಾವೆ. ಈ ಅವಮಾನ ಆದಾಗ ಹೇಗೆ ನಾವು ಅದನ್ನ ಸ್ವೀಕಾರ ಮಾಡಬೇಕು ಅಂತ ಸೂಫಿಸಂ ಹೇಳ್ತದ. ಒಂದು ಕಥೆಯ ಮೂಲಕ ಅದನ್ನ ವಿವರಿಸ್ತೇನೆ. ಒಬ್ಬ ಫಕೀರರು ಯಾತ್ರೆ ಹೊರಟಿರ್ತಾರೆ. ಯಾತ್ರೆ ಹೊರಟಿರುವ ಸಂದರ್ಭದಲ್ಲಿ ಅವರಿಗೆ ಹಸಿವಾಗ್ತದ, ಬಾಯಾರಿಕೆ ಆಗ್ತದ. ಹಾಗೆ ಬಿಸಿಲಿನ ಬೇಗೆಗೆ ದಣಿವು ಕೂಡ ಆಗಿ ದಾರಿ ಮಧ್ಯದಲ್ಲಿದ್ದ ಒಂದು ಮಸೀದಿಯ ಒಳಗಡೆ ಹೋಗಿ ವಿಶ್ರಾಂತಿಯನ್ನ ಪಡಿತಾ ಇರ್ತಾರೆ. ವಿಶ್ರಾಂತಿಯನ್ನ ಪಡಿತಾ ಇರಬೇಕಾದ್ರೆ ನಮಾಜ್ ಸಮಯ ಆಗ್ತದ. ಆ ನಮಾಜ್ ನಿರ್ವಹಿಸಲಿಕ್ಕೆ ಒಬ್ಬ ಮೌಲ್ವಿ ಬರ್ತಾರೆ. ಆ ಫಕೀರರನ್ನ ನೋಡಿ ಆ ಮೌಲ್ವಿ ಫಕೀರರಿಗೆ ಬೈತಾರೆ. ಬೈದು, ಏನು ಹುಚ್ಚ, ಏನು ಹುಚ್ಚ ಇದೆ ನೀನು, ನೀನು ಮಸೀದಿಯಲ್ಲಿ ಏಕೆ ಮಲಗಿದೆ ಅಂತೇಳಿ ಮಲಗಿದ್ದ ಫಕೀರರನ್ನ ಕಾಲಿಡಿದು ದರ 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 ಅಂತ ಎಳ್ಕೊಂಡು ಹೋಗ್ತಾರೆ. ಹೊರಗಡೆ ಎಳ್ಕೊಂಡು ಹೋಗ್ತಾರೆ. ಆ ಎಳೆದುಕೊಂಡು ಹೋಗುವಾಗ ಮಸೀದಿಗೆ ಮೆಟ್ಟಿಲುಗಳಿರ್ತವೆ. ಎಳೆಯುವ ರಭಸದಲ್ಲಿ ಆ ಮೆಟ್ಟಿಲುಗಳು ಅವರ ತಲೆಗೆ ಟಕ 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 ಅಂತ ಬಡಿತವೆ. ಒಂದೊಂದು ಮೆಟ್ಟಿಲು ಬಡಿದಾಗಲೂ ಫಕೀರ ಅತ್ಯಂತ ಖುಷಿಯಿಂದ ಮಸುನಾಗ್ತಾನೆ ಇರ್ತಾನೆ. ಅದನ್ನ ಅಲ್ಲಿರ್ತಕ್ಕಂಥ ಕೆಲವರು ಗಮನಿಸ್ತಾರೆ. ಗಮನಿಸಿ ಆ ಫಕೀರನ್ನ ಹೋಗಿ ಕೇಳ್ತಾರೆ, ಅಲ್ಲ, ಅಷ್ಟೊಂದು ಜೋರಾಗಿ ಎಳೆದು ಎಳಿತಾ ಇದ್ದಾರೆ ನಿಮ್ಮನ್ನ, ಮತ್ತೆ ಆ ಮೆಟ್ಟಿಲುಗಳು ಅಷ್ಟೊಂದು ರಕ್ತ ಬರುವ ಹಾಗೆ ನಿಮ್ಮ ತಲೆಗೆ ಪೆಟ್ಟನ್ನ ಕೊಟ್ಟಿದ್ದಾವೆ, ಆದ್ರೂ ಕೂಡ ನೀವು ನಗ್ತಾ ಇದ್ದೀರಲ್ಲ ಅಂತ ಕೇಳಿದಾಗ ಆ ಫಕೀರ್ ಹೇಳ್ತಾರೆ, ಇಲ್ಲ, ಮಸೀದಿಯ ಮೆಟ್ಟಿಲು ಒಂದೊಂದು ಮೆಟ್ಟಿಲು ಬಡದಾಗ್ಲೂ, ನನ್ನ ತಲೆಗೆ ಬಡದಾಗ್ಲೂ, ನಾನೇನು ಯಾತ್ರೆಗೆ ಹೊರಟಿದ್ದೀನಲ್ಲ ಭಗವಂತನ ಹುಡುಕಿಕೊಂಡು, ಕಾಬವನ್ನ ಹುಡುಕಿಕೊಂಡು ಮೆಕ್ಕಾಗೆ ಹೋಗ್ತಾ ಇದ್ದೀನಲ್ಲ, ಆ ಮೆಕ್ಕವೇ ನನ್ನ ಕಣ್ಣ ಮುಂದೆ ಬಂದು ಹೋಗ್ತಾ ಇತ್ತು. ಅಲ್ಲಾಹನ ಹೊಂಬೆಳಕು ನನ್ನ ಕಣ್ಣ ಮುಂದೆ ಬಂದು ಹೋಗ್ತಾ ಇತ್ತು ಅಂತ ಹೇಳ್ತಾರೆ. ಆ ಮೆಕ್ಕ ಮತ್ತು ಅಲ್ಲಾಹನ ಹೊಂಬೆಳಕು ಕಣ್ಣು ಮುಂದೆ ಬಂದು ಹೋಗ್ತಾ ಇರ್ಬೇಕಾದ್ರೆ ದುಃಖ ಯಾಕೆ ಪಡಬೇಕು? ಅವನ ಅವಮಾನ, ಅವನ ಅಪಮಾನದಲ್ಲಿ ನಾನು ಮೆಕ್ಕಾವನ್ನ ಕಂಡೆ, ಅಂದರೆ ಅಲ್ಲಾಹನನ್ನೇ ಕಂಡೆ ಅಂತೇಳಿ ಫಕೀರರು ಹೇಳ್ತಾರೆ. ಹೌದು, ನಾವು ನಮಗೆ ಅಪಮಾನಗೊಳಿಸಿದಾಗ ಅದನ್ನ ಇಗ್ನೋರ್ ಮಾಡಬೇಕು. ಇಗ್ನೋರ್ ಮಾಡಿ ನಾವು ಭಗವಂತನನ್ನ ಕಾಣಬೇಕು. ಅಂದ್ರೆ ಪ್ರತಿ ಅವಮಾನಿತ ಭಗವಂತನಿಗೆ ಸಮೀಪ. ಅವಮಾನಗೊಂಡನಿಗೆ ಭಗವಂತ ಸಮೀಪನಾಗಿರ್ತಾನೆ. ಹಾಗಾಗಿ ಅವಮಾನ ಆಗಿದ್ದಾಗ ನಾವುಗಳು ಅದನ್ನ ಧನಾತ್ಮಕವಾಗಿ ಗ್ರಹಿಸಿ ಧನಾತ್ಮಕವಾಗಿ ಸ್ವೀಕಾರ ಮಾಡಬೇಕೇ ಹೊರತು ಅದನ್ನ ಋಣಾತ್ಮಕವಾಗಿ ತೆಗೆದುಕೊಳ್ಳಬಾರದು. ಯಾಕಂದ್ರೆ ಆ ಒಂದು ಪಾಠ ಏನಿರುತ್ತೆ ನಮ್ಮ ಬದುಕಿಗೆ ಬದಲಾವಣೆಯನ್ನ ತಂದುಕೊಡಬಹುದು. ಅವಮಾನ ಆಗಲಿ, ಅಪಮಾನ ಆಗಲಿ, ಆದ್ರೆ ಏನಂತೆ, ಮುಸುನಗಬೇಕು. ಪಾಪ ಮನುಷ್ಯರು ಒಬ್ಬರನ್ನ ತುಳಿದು ಬದುಕಲಿಕ್ಕೆ ಹೇಗೆ ಹೇಗೆ ಆಲೋಚನೆ ಮಾಡ್ತಾರೆ ಎಂಬುದನ್ನ ಗ್ರಹಿಸಿ ನಾವುಗಳು ಅವರ ಪಾಪದ ಕಾಯಕ ಏನಿರ್ತದ ಆ ಕೆಲಸಕ್ಕೆ ನಾವು ಭಗವಂತನಲ್ಲಿ ಅವರಿಗೆ ಪಾಪ ತಗುಲದಂತೆ ಪ್ರಾರ್ಥಿಸಿಕೊಳ್ಳಬೇಕು. ಇದು ಹೃದಯ ವೈಶಾಲ್ಯತೆ ಇರ್ತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯ. ಅವಮಾನವನ್ನ ಅವಮಾನ ಅಂತ ತಿಳಿದೇ ಅವಮಾನಗಳನ್ನ, ಅಪಮಾನಗಳನ್ನ ನಾವು ಯಾವತ್ತೂ ಕೂಡ ಧನಾತ್ಮಕವಾಗಿ ಸ್ವೀಕಾರ ಮಾಡಿಕೊಂಡು ಅವು ನಮ್ಮ ಬದುಕಿಗೆ ಪಾಠಗಳು ಅಂತೇಳಿ ಸ್ವೀಕಾರ ಮಾಡಿಕೊಂಡಾಗ ಮಾತ್ರ ನಾವುಗಳು ಜೀವನದಲ್ಲಿ ಮುನ್ನುಗ್ಗಲಿಕ್ಕೆ ಸಾಧ್ಯ. ಹಾಗಾಗಿ ಇನ್ನು ಮುಂದೆ ಯಾರಿಗಾದರೂ ಇಂಥ ಸನ್ನಿವೇಶ ಎದುರಾದಾಗ ಖಂಡಿತವಾಗಿಯೂ ನಗುತ್ತಾ ನಗುತ್ತಾನೆ ಅದನ್ನ ಸ್ವೀಕಾರ ಮಾಡಿ. ಅದರಿಂದ ಆಗೋದೇನೂ ಇಲ್ಲ, ಅವರಿಗೆ ಬರೋದೇನೂ ಇಲ್ಲ. ಇನ್ನೊಬ್ಬರನ್ನ ಅಪಮಾನಗೊಳಿಸುವಾಗಲೂ ಕೂಡ ನೀವು ಇದನ್ನ ಗ್ರಹಿಸಿ ಅದರಿಂದ ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ಆಗ್ತದ ಹೊರತು ಇಲ್ಲಿ ಯಾರು ಏನನ್ನು ಗಳಿಸಿಕೊಂಡು ತೆಗೆದುಕೊಂಡು ಹೋಗ್ತಕ್ಕಂಥದ್ದೇನಿಲ್ಲ. ಹಾಗಾಗಿ ಸ್ನೇಹಿತರೆ, ನಾವು ಈ ವಿಷವರ್ತುಲದ ಕಕ್ಷೆಯನ್ನ ಬಿಟ್ಟು ಪ್ರೀತಿ ಎಂಬ ಸೌರಮಂಡಲಕ್ಕೆ, ಬ್ರಹ್ಮಾಂಡಕ್ಕೆ ಹೋಗುವ ತುರ್ತಿದೆ. ಹಾಗಾಗಿ ನಾವೆಲ್ಲರೂ ಶಿರಹಟ್ಟಿ ಫಕೀರ್ ಸ್ವಾಮಿಗಳು ಹೇಳುವಂತೆ ದ್ವೇಷ ಬಿಟ್ಟು ಪ್ರೀತಿ ಮಾಡಿ, ದ್ವೇಷ ಬಿಟ್ಟು ಪ್ರೀತಿಯ ಜೀವನವನ್ನು ನಡೆಸ.